कौन सा मटन है? 200 का केजी है।
ಹೆಂಗೆ ಬಾಯಿ ಬಿಡ್ತೈತೆ ನೋಡೋದು ತಿನ್ನೋ ಥರ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿರ್ತೀನಿ. ನೋಡಿ, ಮೊನ್ನೆ ಊರಿಗೆ ಹೋಗಿದ್ವಲ್ಲ ನಾವು, ಅದಕ್ಕೆ ಮುಖ ಎಲ್ಲ ಹೆಂಗಾಗಿದೆ ಬಿಸಿಲಿಗೆ, ಜಾಸ್ತಿ ಬಿಸಿಲು ಅಲ್ಲಿ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಮುಖ ಅಲ್ಲಿ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಸ್ವಲ್ಪ ಚೆನ್ನಾಗಾಗಿದೆ ಅಲ್ಲಿಗಿಂತ. ಫುಲ್ಲು ಡ್ರೈ ಆಗಿಬಿಟ್ಟು ಇಲ್ಲಿ ಇಲ್ಲಿ ಇದೆಲ್ಲ ಫುಲ್ ಇದಾಗ್ಬಿಟ್ಟಿತ್ತು. ಇವತ್ತು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಮೀನು ತೊಗೊಂಬಂದಿದ್ವಿ. ದೊಡ್ಡ ಮೀನೆಲ್ಲ ಕಬಾಬ್ ಮಾಡೋಕ್ಕೆ ಚಿಕ್ಕ ಮೀನು ತೊಗೊಂಬಂದೆ ಸಾಂಬಾರು ಮಾಡೋಕ್ಕೆ. ಚಿಕ್ಕ ಮೀನಲ್ಲಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಸಾಂಬಾರಿಗೆ ಸಿಂಪಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಇವಾಗ ಚಕ್ಕೆ ಲವಂಗ ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪನೇ. ಧನಿಯಾ ಕಾಳೆಲ್ಲ ನಾನು ಹಾಕಂತ ಇಲ್ಲ ಹುರಿದು ಬೇಗ ಮಾಡೋದ್ರಿಂದ. ನಮ್ಮ ಮನೇಲಿ ಧನಿಯಾ ಪುಡಿ ಮಾಡಿರ್ತೀವಲ್ಲ ಚಿಕನ್ ಮಟನ್ಗೆಲ್ಲ ಹಾಕೋದು, ಅದು ಫಿಶ್ಶು ಕೂಡ ಹಾಕೋಬೋದು. ಯಾಕಂದರೆ ಚಕ್ಕೆ ಲವಂಗ ಗಸಗಸೆ ಜಾಪತ್ರೆ ಜಾಕಾಯಿ ಎಲ್ಲ ಹಾಕಿ ಮಾಡಿರ್ತೀವಲ್ವ, ಅದನ್ನೇ ಹಾಕಂತ ಇದ್ದೀನಿ. ಚಕ್ಕೆ ಲವಂಗ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಅಂದ್ಬಿಟ್ಟು ಚಕ್ಕೆ ಲವಂಗ ನಾನು ಗಸಗಸೆ ಹುರಿದು ಹಾಕೊತೀನಿ. ಸ್ವಲ್ಪ ಒಂದು ನಿಮಿಷ ಹೆಚ್ಚು ಕಮ್ಮಿ ಆದರೆ ಕಪ್ಪಗಾಗೋಗ್ತವೆ, ಹಿಂಗೆ ಹಾಕಿ ಹಿಂಗೆ ತೆಗೆದ್ಬಿಡ್ಬೇಕು ಗಸಗಸೆನ. ಫ್ರೆಂಡ್ಸ್, ಇವಾಗ ಚಕ್ಕೆ ಲವಂಗ ಇದೆಲ್ಲ ಹುರ್ಕೊಂಡಿರೋದು ಹಾಕ್ಕೊತ ಇದ್ದೀನಿ. ಟಮಾಟ ಹಾಕೊತ ಇದ್ದೀನಿ ದಪ್ಪ ದಪ್ಪಗೆನೆ.
ಯಾಕೆ ಮತ್ತೆ ಈರುಳ್ಳಿ ಬೇರೆ ಕೊಯ್ ಕೊಡ್ಬೇಕಾ ಇದಾವ?
ಮಿಕ್ಸಿ ಅಲ್ವಾ ನುಣ್ಣಗಾಗುತ್ತೆ ಟಮಾಟ ಏನು, ಅದಕ್ಕೆ ದಪ್ಪಗೆ ಹಾಕೊತ ಇದ್ದೀನಿ. ಬೆಳ್ಳುಳ್ಳಿ ಹಾಕೊತ ಇದ್ದೀನಿ, ಸಣ್ಣ ಈರುಳ್ಳಿ, ಹಾಂ ಸಾರಿ ಈರುಳ್ಳಿ, ಇದು ಈರುಳ್ಳಿ ಹಾಕೊತ ಇದ್ದೀನಿ. ಟೈಮ್ ಆಗ್ಬಿಟ್ಟೈತೆ, ಲೇಟಾಗಿ ತಗೊಂಬಂದ್ವಿ. ತಗೊಂಬಂದಿರೋದೇನೆ 9:30ಗೆ ಹೋಗಿದ್ವಿ, ಅಲ್ಲಿ ಹೋಗೋದು 10 ಗಂಟೆ ಆಯಿತು ಹೆಸರುಘಟ್ಟಕ್ಕೆ. ತೊಗೊಂಡು ಬರೋತ್ತಿಗೆ 11, 11:30 ಆಯಿತು. ನಾನು ಖಾರದ ಪುಡಿ ಹಾಕ್ಕೊತೀನಿ, ಚೂರೇ ಚೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಎರಡೇ ಎರಡು. ಹುರಿದು ಮಾಡಿದ್ರೇ ಒಂಥರ ಟೇಸ್ಟ್ ಇರುತ್ತೆ, ಇದು ಒಂಥರ ಟೇಸ್ಟ್ ಇರುತ್ತೆ, ಇದು ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ಇವಾಗ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತ ಇದ್ದೀನಿ ಸಾರಿಗೆ ರುಬ್ಕೊಳ್ಳೋದಕ್ಕೆ. ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಮೀನು ಸಾರಿಗೆ.
ತರಬೇಕು ಅವ್ರು ಅಲ್ಲಿದಾವ. ತಡಿ.
ಶುಂಠಿ ಹಾಕ್ಕೊತ ಇದ್ದೀನಿ,
ಕೂತ್ಕ ನೀನಂದ ಕೊಡ್ತೀನಿ ನಾನು.
ಪುದೀನ ಹಾಕ್ಕೊತ ಇದ್ದೀನಿ,
ಕೂತ್ಕಿಲ್ಲಿ ಮಾಡಿ ಏನಾರ ಮಾಡಿ.
ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಒಣಕೊಬ್ಬರಿನೂ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಣಕೊಬ್ಬರಿ
ಮುಖದ ಕೊಡ್ತೀನಿ ಬಾ.
ಐತೆ, ತುರಿಯೋಕ್ಕೆ ಟೈಮ್ ಇಲ್ಲ, ಅದಕ್ಕೆ ಹಸಿ ಕೊಬ್ಬರಿನೇ ಇತ್ತಲ್ಲ ಹಾಕ್ಕೊತ ಇದ್ದೀನಿ.
ಒಂದರ ಸಿಕ್ಕುತ್ತೀನಲ್ಲ ಬಾ ನೀನು.
ನಾನು ಹುಣಸೆ ಹುಳಿ ಇದಕ್ಕೆ ಹಾಕಿ ರುಬ್ಬಲ್ಲ, ಸಪ್ರೇಟ್ ಹಾಕ್ಕೊಂತೀನಿ, ನನಗೆ ಎಷ್ಟು ಬೇಕಷ್ಟು. ಇದನ್ನೆಲ್ಲ ರುಬ್ಕೊಂಬರ್ತೀನಿ ಇವಾಗ. ಫ್ರೆಂಡ್ಸ್, ನಾನು ಇದಕ್ಕೇ ಮೆಣಸು ಹಾಕ್ಕೊಂಡೆ ಹುರಿದು. ಇವಾಗ ಒಂದು ಎರಡೇ ಎರಡು ಇದನ್ನೆಲ್ಲ ಇವಾಗ ರುಬ್ಕೊಂಬರ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊತ ಇದ್ದೀನಿ. ಇದು ಊರಿಂದ ತಂದಿರೋದು, ಅದು ಹೇಳಲ್ಲ ಕ್ಯಾನ್ ದೊಡ್ಡ ತಂದಿರ್ತಾರೆ, ನಮಗೂ ಕೊಟ್ಟು ಕಳಿಸ್ತಾರೆ ಅಂತ.
ಒಂದೆರಡು ಮೆಂತ್ಯ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಸಾಸಿವೆ,
ಅದು ಅಲ್ಲಿಂದ ಬರ್ತದ.
ಸ್ವಲ್ಪ ಈರುಳ್ಳಿ ಹಾಕ್ಕೊತಿದ್ದೀನಿ. ಚೂರು ಸುಮ್ಮನೆ ಈ ಥರ ಓಪನ್ ಮಾಡಿಬಿಟ್ಟು ಹೆಚ್ಚಿರೋಂಥ ಈರುಳ್ಳಿ ಟೇಸ್ಟ್ಗೆ, ಮೆಣಸಿನ್ಕಾಯಿ,
ಹೋಗು ಬಾಟ್ಲಿ ಒಡೆ ಬರ್ತಿ. ಯಾವ್ದು ಸರಿ ಬಂತ ಅದನ್ನ ಯಾರು ಬಿಟ್ಬಿಟ್ಟಾಗ?
ರುಬ್ಕೊಂಡಿರೋದೆಲ್ಲ ಹಾಕಂತ ಇದ್ದೀನಿ. ಇವಾಗ ಏನೇನು ರುಬ್ಕೊಂಡಿದ್ದೀನಿ ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ, ಎಣ್ಣೆ ಮೇಲೆ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊತೀನಿ. ಈ ರುಬ್ಬಿರೋದೇನಿದೆ ಅದನ್ನೆಲ್ಲ ತೊಳ್ಕೊಂಬರ್ತೀನಿ ಅಷ್ಟೊತ್ತಿಗೆ. ತೊಳೆದ್ಬಿಟ್ಟು ಅದು ನೀರನ್ನ ಹಾಕ್ತೀನಿ, ಚೆನ್ನಾಗಿರುತ್ತೆ. ಈಗ ರುಬ್ಕೊಂಡಿರೋ ನೀರು ಹಾಕಂತ ಇದ್ದೀನಿ. ನಾನು ನೀರು ಆಮೇಲೆ ಹಾಕ್ಕೊತೀನಿ, ನಂಗೆ ಎಷ್ಟು ಬೇಕಷ್ಟು. ಇವಾಗ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ, ನಾನು ಯಾಕಂದರೆ ಉದ್ದು ಹಾಕೊಂಡಿಲ್ಲ, ಹಂಗೆ ಹಾಕೊಂಡಿರೋದು. ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ. ಇದಕ್ಕೆ ನಾನು ಖಾರ ಉಪ್ಪು ಇನ್ನೇನು ಸೇರಿಸಿಲ್ಲ, ಬರೀ ಮಸಾಲೆ ರುಬ್ಕೊಂಡಿರೋದು ಮಾತ್ರ ಹಾಕೊಂಡಿರೋದು. ಅದಕ್ಕೆ ಹಸಿರ್ಗಿದೆ, ಇಲ್ಲ ಆಮೇಲೆ ಹಾಕ್ಕೊತೀನಿ. ಚೆನ್ನಾಗಿದು ಹಸಿ ವಾಸನೆ ಎಲ್ಲ ಹೋಗಲಿ. ಅರಿಶಿನ ಪುಡಿ ಹಾಕ್ಕೊತ ಇದ್ದೀನಿ,
ಏಯ್
ಉಪ್ಪು ಹಾಕಂತ ಇದ್ದೀನಿ. ಆಮೇಲೆ ನೋಡಿ ಹಾಕೊಂತೀನಿ. ಮೀನಿಗೆ ಅರಿಶಿನ ಉಪ್ಪು ಕಲಸಿಕ್ಕಿದ್ದೀನಿ. ಧನಿಯಾ ಪುಡಿ 3 ಸ್ಪೂನು. ಖಾರದ ಪುಡಿಗಿಂತ ಧನಿಯಾ ಪುಡಿ ಸ್ವಲ್ಪ ಹೆಚ್ಚಾಗಿರಬೇಕು. ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಮೀನ್ದು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಹೋದ ಸರಿ MeenuSaru ಮಾಡಿದ್ದೆ, ಅದು ನೋಡಿ ಕೆಂಪಗಿದೆ, ಅದೆಲ್ಲ ಹುರಿದ್ಬಿಟ್ಟು ಖಾರ ಹಾಕ್ಬಿಟ್ಟು ಮಾಡಿರೋದು. ಇದು ಇದೆಲ್ಲ ಹಾಕಿ ಮಾಡಿರೋದು ರುಬ್ಕೊಂಡು, ಅದಕ್ಕೆ ಹಿಂಗಿದೆ. 2-3 ಥರ ಮಾಡ್ಬೋದು. ರುಬ್ಕೊಂಡಿರೋ ನೀರು ಹಾಕೊಂತ ಇದ್ದೀನಿ, ಗಟ್ಟಿ ಆಗ್ತಾಯಿದೆ. ಹುಣಸೆ ಹುಳಿ ರುಬ್ಬಿಕೊಂಡಿದ್ದೀನಿ, ಚೆನ್ನಾಗಿ ಕಿವುಚಿಕ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಹುಣಸೆ ಹುಳಿ ಬಿಟ್ಕೊಂಡೆ. ಇವಾಗ ಚೆನ್ನಾಗಿ ಕುದೀಲಿ, ಇದು ಮಳ್ಳಬೇಕು ಚೆನ್ನಾಗಿ.
ಚಟ್ನಿನ ಅಣಿಕಿಲ್ಲ.
ಇವಾಗ ನೋಡಿ ಎಲ್ಲ ನೋಡ್ಬೋದು, ಆವಾಗಲೇ ಗ್ರೀನ್ ಕಲರ್ ಇತ್ತು. ಇವಾಗ ಚೆನ್ನಾಗಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಪೌಡ್ರು ರೆಡ್ಡಿಗೆ ಚೆನ್ನಾಗಿ ಕುದೀತಿದೆ. ಚೆನ್ನಾಗಿ ಮಳ್ಳಲ್ಲಿದೆ. ಮಳ್ಳಾದ್ಮೇಲೆ ಮೀನು ಬಿಡೋಣ. ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಳ್ತಾ ಇದೆ. ಇವಾಗ ಮೀನು ಬಿಡ್ತಾ ಇದ್ದೀನಿ. ಇದು ಫ್ರೈ ಕಟ್ ಮಾಡ್ಕೊಂಬಂದಿದ್ನಲ್ಲ, ಅದ್ರ ತಲೆಗಳು ದೊಡ್ಡ ದೊಡ್ಡದಿದೆ. ಚಿಕ್ಕ ಮೀನು. ಇದೇನು ಒಂದು ಕುದಿ ಕುದ್ರೆ ಸಾಕು, ಯಾಕಂದರೆ ಬೇಗ ಕರ್ಕೊಂತವೆ ಮೀನು. ಏನು ಚಿಕನ್ ಮಟನ್ ಅಲ್ವಲ್ಲ, ಹೂ ಥರ ಅಳ್ಬಿಡುತ್ತೆ ಮೀನು ಸಾಂಬಾರದಲ್ಲಿ. ಒಂದು ಸ್ವಲ್ಪ ತಿಂದರೆ ಸಾಕು. ಫ್ರೆಂಡ್ಸ್, MeenuSaru ಮಾತ್ರ ಸಖತ್ತಾಗಿ ಬಂದಿದೆ ನೋಡಿ, ಸಖತ್ತಾಗಿದೆ, ಚೆನ್ನಾಗಿದೆ. ಯಾರಾದರೂ ಹೊಸ್ದಾಗಿ ಟ್ರೈ ಮಾಡ್ತಿದ್ದೀರಾ ಅನ್ನೋರು, ಹೊಸ್ದಾಗಿ ಕಲಿತಿದ್ದೀರಾ ಅನ್ನೋರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಹುಳಿ ಉಪ್ಪು ಖಾರ ಮಾತ್ರ ಸಖತ್ತಾಗಿರುತ್ತೆ. ಮೀನು ಸಾರಿಗೆ ಸ್ವಲ್ಪ ಹುಳಿ ಮುಂದೆ ಮಾಡಿದ್ರೆ ಸಖತ್ತಾಗಿರುತ್ತೆ. ಈಗ ನಾನು ಮಗುಗೆ ಇದು ಮಾಡ್ತಾಯಿದ್ದೀನಿ. ಇದು ಮುಳ್ಳು ನಮಗೆ ಭಯ ಅಲ್ವ ಮಕ್ಕಳು ಕೊಡೋದಕ್ಕೆ. ಈ ಥರದ್ದು ಮಾಂಸ ಎಲ್ಲ ಕಟ್ ಮಾಡಿ ಇದನ್ನು ಈರುಳ್ಳಿ ಹಾಕಿ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ. ಬನ್ನಿ ಇದನ್ನು ಒಂದ್ಸರಿ ತೋರಿಸ್ಕೊಡ್ತೀನಿ. ಇದು ಫ್ರೈ ಮೀನ್ದು ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಮಾಡಿದ್ರೆ ಮಕ್ಕಳಿಗೆ ನಾವು ಖಾರ ತಿನ್ನಲ್ಲ, ಮಕ್ಕಳು ಊಟ ಮಾಡಲ್ಲ, ಮೀನಲ್ಲಿ ಮುಳ್ಳಿರುತ್ತೆ ಅಂತ ಭಯ ಬೀಳೋರು ಈ ಥರ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗೆ ಮಾತ್ರ ಸೂಪರಾಗಿರುತ್ತೆ. ನಾನು ನನ್ನ ಮಗನಿಗೆ ಮುಳ್ಳಾಕ್ಬಿಟ್ಟು ಸಪ್ರೇಟಾಗಿ ಮೀನು ಕೊಡೋಕ್ಕಾಗಲ್ಲ, ಅದಕ್ಕಾಗಿ ಇದನ್ನೆಲ್ಲ ಕಟ್ ಮಾಡಿಕೊಂಡು ಈ ಥರ ಮಾಡ್ತಾ ಇರೋದು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ ಅಂತ ಇದನ್ನು ಮಾಡ್ತಾ ಇರೋದು. ಇವಾಗ ಎಣ್ಣೆ ಕಾಯಿ ಇಕ್ಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊತ ಇದ್ದೀನಿ, ಸ್ವಲ್ಪ ಜೀರಿಗೆನೂ ಮಿಕ್ಸ್ ಆಗಿದೆ ಇದರಲ್ಲಿ. ಫ್ರೆಂಡ್ಸ್, ಇವಾಗ ಕರ್ಬೇವು ಸೊಪ್ಪು ಈರುಳ್ಳಿ ಹಾಕೊಂಡಿದ್ದೀನಿ. ಚಿಂತೆ ಇಲ್ದಂಗೆ ಒಂದು ತಟ್ಟೆಯಲ್ಲಿ ಅನ್ನ ಹಾಕ್ಬಿಟ್ಟು ಇದನ್ನು ಕಲಿಸ್ಬಿಟ್ಟು ಕೊಡ್ಬೋದು ನಾವು. ಇದನ್ನೆಲ್ಲ ತೆಗ್ದಿರ್ತೀವಲ್ಲ ಮಾಂಸ ಅದಕ್ಕೆ. ಇಲ್ಲಾಂದರೆ ಸುಮ್ಮನೆ ಮೀನಲ್ಲಿ ಸ್ವಲ್ಪ ಭಯನೇ ಮಕ್ಳು ಕೊಡೋಕ್ಕೆ. ಸ್ವಲ್ಪ ಫ್ರೈ ಆಗಲಿ. ಚೂರೇ ಚೂರು ಕೊತ್ತಂಬರಿ ಸೊಪ್ಪು, ಯಾಕಂದರೆ ನನ್ನ ಮಗನಿಗೆ ಹದವಾಗಿರ್ಬೇಕಿಲ್ಲ ಅಂತ ತಿನ್ನಲ್ಲ, ಒಂದು ಸೊಪ್ಪು ಸೊಪ್ಪು ಇದ್ದರೆ ಅವನು ಚಿಕ್ಕ ವಯಸ್ಸಿಂದ ಅಭ್ಯಾಸ ಆಗೋಗಿದೆ. ಸ್ವಲ್ಪ ಪುದೀನ ಸೊಪ್ಪನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇವಾಗ ನಾವೇನು ತೊಗೊಂಡಿದ್ವಿ ಮೀನು ಅದನ್ನು ಹಾಕ್ಕೊತಾ ಇದ್ದೀನಿ.
ಫುಲ್ಲು ರಫಾಗಿ ತಿರುಗಿಸ್ಬಾರ್ದು, ಎಲ್ಲ ಅಂಟಂಟಾಗಿ ಹೋಗ್ಬಿಡುತ್ತೆ, ಮೆತ್ತಗಾಗುತ್ತೆ. ಸುಮ್ಮನೆ ನಿಧಾನಕ್ಕೆ ಫ್ರೈ ಮಾಡಬೇಕು. ನೋಡಿ, ಆವಾಗಲೇ ವೈಟಾಗಿ ಬೇಗ ಒಳ್ಳೆ ಮೊಟ್ಟೆ ಬೆಂದಂಗೆ ಬೆಂದ್ಬಿಡುತ್ತೆ ಇದು, ಬೇಗನೆ ಬೇಯ್ಕೊಳ್ಳುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಬೇಕಾದರೆ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರು, ಖಾರದ ಪೌಡ್ರು ಒಂದು ಚೂರೇ ಚೂರು ಹಾಕಿದ್ರೆ ಸಾಕು, ರೆಡಿಯಾಗಿ ಹೋಗುತ್ತೆ. ಮಕ್ಳಿಗೆ ಹದವಾಗಿರಲಿ ಅಂದ್ಬಿಟ್ಟು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿರೋದು. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬೇಡ ನಿಮಗೆ ಅಂದರೆ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಮಾಡ್ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಫುಲ್ ಮೊಟ್ಟೆ ಥರನೇ ಆಗಿದೆ ನೋಡಿ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ ಅದಕ್ಕೆ ತಕ್ಕಷ್ಟು. ಚೂರೇ ಚೂರು ಅರಿಶಿನ, ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಿಧಾನ ಫುಲ್ಲು ನಾವು ರಫಾಗಿ ಮಾಡಿಬಿಟ್ರೆ ಫುಲ್ಲು ಪುಡಿ ಪುಡಿ ಆಗಿಬಿಡುತ್ತೆ ಇದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ. ನೋಡಿ, ಇಷ್ಟೇ ಇಷ್ಟು ಧನಿಯಾ, ಚೂರೇ ಚೂರು ಖಾರದ ಪೌಡ್ರು, ಯಾಕಂದರೆ ಪಾಪು ತಿನ್ನೋದಲ್ವಾ, ಸುಮ್ಮನೆ ಅವ್ರಿಗೆ ತಗ್ಲೋ ಥರ. ನೋಡಿ ಸಾಕು. ಇದನ್ನು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ ಇದು ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೇಮ್ ಮೊಟ್ಟೆ ಬುಜ್ಜಿ ಇರುತ್ತಲ್ಲ ಆ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ನಾವು ಕೂಡ ದೊಡ್ಡವ್ರು ಕೂಡ ತಿನ್ಬೋದು. ನನಗೆ ತುಂಬ ಇಷ್ಟ ಇದು. ಈ ಥರ ಮಕ್ಳಿಗೆ ತಿನ್ನಿಸಿ, ಅವ್ರಿಗೆ ತಟ್ಟೆಲಿ ಹಾಕಿ ಮುಂದೆ ಇಕ್ಕಿದ್ರು ಅವ್ರು ತಿಂದರೂ ಕೂಡ ನಮ್ಗೆ ಟೆನ್ಷನ್ ಇರಲ್ಲ.
ಫ್ರೆಂಡ್ಸ್, ಈ ಸ್ವಲ್ಪನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಮೊಟ್ಟೆ ಫ್ರೈ ಥರನೇ ಬಂದಿದೆ.
ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ.
ಈ ಸರಿ ಒಂದು ಸರಿ ಟ್ರೈ ಮಾಡಿ ನೋಡಿ ಇದನ್ನು, ಮಕ್ಕಳಿಗೆ ಇನ್ನು ದೊಡ್ಡವ್ರಿಗೆ ಎಲ್ಲರಿಗೂ ಆಗುತ್ತೆ.
ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಆಗಿದೆ ಅಂತ. ಬಾಯ್ ಬಾಯ್.